ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಸೊ ಮೊದಲಿಗೆ ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ ಅಂತ ಹೇಳ್ತೀನಿ. ಇದು ಸಂಕ್ರಾಂತಿ ದಿನದ ಒಂದು ವ್ಲಾಗ್ ಆಗಿರ್ತೈತಿ. ತಂಗಿ ಮನೆಗೆ ಬಂದೀವಿ, ಯಾಕಂದ್ರೆ ಇದು ಅತ್ತಿಯವ್ರ ಕಾರ್ಯಕ್ರಮ ಎಲ್ಲ ಆದ ನಂತರದ ಒಂದು ವ್ಲಾಗ್ ರೀ. ಇದು ಕಂಟಿನ್ಯೂಸ್ ಆಗಿ ತೊಗೊಳತ್ತೀನಿ. ಈ ಟೈಮಲ್ಲಿ ಏನೈತಿ, ಗಿರೀಶ್, ಭವಾನಿ ಎಲ್ಲರೂ ಇದ್ರಲ್ಲ, ಸೊ ಎಲ್ಲರೂ ಕೂಡ ಇಲ್ಲೇ ಸೇರೇವಿ ಅಂತ ಹೇಳ್ಬೋದು ತಂಗಿ ಮನ್ಯಾಗನ. ಸೊ ಇವತ್ತಿನ ದಿವಸ ಏನೆಲ್ಲ ಆಯಿತು, ನಾವಂತೂ ಏನು ಹಬ್ಬ ಮಾಡಿಲ್ಲ, because ನಿಮ್ಗೆ ಗೊತ್ತನ ಐತಿ. ಮೊದಲಿಗೆ ಸಿಚುವೇಶನ್ ಸರಿ ಇಲ್ಲ, ಸೆಕೆಂಡ್ ಅಂದ್ರೆ ಮನಸ್ಸುಗಳು ಸರಿ ಇಲ್ಲ, ಏನೂ ಒಟ್ಟು ಖುಷಿ ಇಲ್ಲ ಅಂತ ಹೇಳಿ. ಹೀಗಾಗಿ ಎಲ್ಲರೂ ಆರಾಮಾಗಿ ಎದ್ದು ಈಗ ಚಹಾ ಕುಡ್ದೆ ಕುಂತೇವೆ ಅಂತ ಹೇಳ್ಬೋದು. ಆದ್ರೆ ತಂಗಿಗೆ ರಜೆ ಇಲ್ಲ, ತಂಗಿ ಡ್ಯೂಟಿಗೆ ಹೋಗಬೇಕು.
ಆಕಿ ನಂಗೆ ಚಪ್ಪಲ್ ಇಲ್ಲ, ಚಪ್ಪಲ್ ತೊಗೊಬ ಅಂದ್ಲ. ಅದಕ್ಕೆ ಮಮ್ಮಿ ಇವತ್ತು ಹೋಗ್ಬರೋರಿ ಅಂತ. ಓ ಬರ್ತೈತೆ ಆಳಕ್ಕೆ ಈಗ ಡೀಲಾ ಡೀಲಾ ಆಕೈತೆ ಸ್ವಲ್ಪ. ಓ ಎಂಥ ಚಾನ್ಸ್ ಮಾರ್ಯ.
ಡಬ್ಬಿ ತಿಕ್ಕಾಕೈತಿ, ಐದಾರು ಅಷ್ಟ ಬಿದ್ದಿದ್ದು ಅವನ್ನ ಹಾಕಿದೆ.
ನೋಡ್ರಿ ಫ್ರೆಂಡ್ಸ್, ನಾಷ್ಟ ಅವಲಕ್ಕಿ ಒಗ್ಗರಣೆನ. ಇವತ್ತು ಎಲ್ಲಾರು ಅಂದ್ರೆ ಎಲ್ಲಾರು ಮನ್ಯಾಗ ಅದೇವ್ರಿ ಎಲ್ಲಾರು. ಇಲ್ಲಿ ನೋಡ್ರಿ.
ಹಾಯ್,
ಹ್ಯಾಪಿ ಸಂಕ್ರಾಂತಿ.
ಹ್ಯಾಪಿ ಸಂಕ್ರಾಂತಿ.
ಮತ್ತ ಇಲ್ಲ ನೋಡ್ರಿ, ಇಲ್ಲೇನು ಎಲ್ಲಾರು ಮನ್ಯಾಗದು.
Hi friends, happy Sankranti.
happy Sankranti.
ಇರ್ಬೇಕು ನೋಡ, ಅಲ್ಲೇನ ಕಾಣತ್ತ ನೋಡಬ್ರಿ.
ಹಾಕೋ ಬಾ, ಒಂದು ಆರು ಇದ್ರೆ ಸಾಕು. ನೀನು ಕೆಳಗೆ ಕೊಡ್ತೀನಪ್ಪ. ಹಾಂ,
ಯಾರೋ ಶೀಟ್ ಹಾಕವ.
ಹೊರಗೆ ಬರ.
ಹೊಡಿ ಪಾಪ, ಬರ್ತಾನ ತಡಿ, ಹೊಡಿ.
ಅವನ ಒಳಗೆ ಕುಂತಾನ. ಪೇಡೆ, ಧಾರವಾಡ ಪೇಡೆ.
ಹೌದು.
ರುಚಿ ಹೆಚ್ಚಾಕತಿ.
ಅದು ಒಂದ್ ಕಡೆ ಒಗ್ಗರಣೆ ಹಚ್ಚಿ.
ಇವ 3 ದಿನ ಆತ್ ನೋಡ್ ಕಂಟಿನ್ಯೂ ನಾವ್ ಒಗ್ಗರಣೆ ನಾವ್ ಉಣ್ಣಾಕತ್ತಿ ಬೆಳಗ್ಗೆ.
ಪಪ್ಪ.
ಬೆಸ್ಟ್ ಆಪ್ಷನ್ ಅದ.
ತಿಕ್ಲಾ ಕೊಡ್ರ.
ಸುಡ್ತೈತಿ, ಕಾಲಿಗೆ ಹಚ್ಗಿಚೇನಿ ಅವರಿಗೆ. ಕಾಲು ತಕೋಪ ನೀನೆ, ಸುಡ್ತೈತೆ ಅದು.
ನನ್ ಪ್ರಾಬ್ಲಮ್ ಅಲ್ಲ ಅದು ಹಚ್ಚಿದ್ದು.
ಹ್ಞೂ, ಅಂದ್ರೆ
ಉಪ್ಪಿಟ್ಟು ಮಾಡ್ಬೇಕೈತ್ ಮಮ್ಮಿ, ಒಗ್ಗರಣೆನ ಮಾಡೋದಿತ್ತಂದ್ರ.
ಭವಾನಿ ಉಪ್ಪಿಟ್ಟು ತಿನ್ನಲ್ಲ,
ತಿಂತಾಳಕಿ.
ತಿಂತಾಳ. ಟಿಫನ್ ಮಾಡ್ಕೊಂಡ್ವಿ. ನಂತರದಲ್ಲಿ ಮತ್ತು ಸ್ವಲ್ಪ ಕೆಲಸಗಳಾದವು. ಒಂದು ಮಧ್ಯಾಹ್ನ ಊಟ ಆಯಿತು, ಹಂಗೆ ಕೂತಿದ್ವಿ. ಮತ್ತು ಸಣ್ಣ ತಮ್ಮ ಬಂದ ಏನು ಮಾಡ್ತೀರಿ ಬರ್ರಿ ಅಂತ ಎಲ್ಲರಿಗೆ ರೆಡಿ ಮಾಡಿಸಿ ಹೊರಗೆ ಕರ್ಕೊಂಡು ಬಂದ ನೋಡ್ರಿ.
ಸೆಕೆಂಡ್ ಮೂವಿ ಅಲ್ಲ, ಸೆಕೆಂಡ್ ಮೂವಿ.
ಹೌದು, ಸೆಕೆಂಡ್ ಮೂವಿ.
ಎಲ್ಲಿ ಕಾಣ್ತೈತಿ? ಎಲ್ಲಿ ಐತಿ ಮೂವಿದು?
ಒಂದಿನ
ಅಲ್ಲಿ ಬಾಸ್ ಬಾಸ್ ಈ ಬಾಸ್.
ಹಿಂಗ್ ತೆಗಿಬೇಕಲ್ಲ ವಿಡಿಯೋ, ಹಿಂಗ್ ತಗೋಬೇಕಲ್ಲ.
ಅಲ್ಲ.
ಏನು ಮೂವಿ ನೋಡಿದ್ಬಿಟ್ಟು ಎಲ್ಲ ಹೊಂಟ್ರಿ ನೀವು?
ತೆಗೀರ ಪುಟ್ಟ ತೆಗಿ.
ನಾವು ಬಂದೀವಿ ಡೆವಿಲ್ ಮೂವಿ ನೋಡೋಕೆ. ಹೌದು ಸ್ನೇಹಿತರೆ, ಎಷ್ಟು ವರ್ಷ ಆಗಿತ್ತು ಮೂವಿ ನೋಡೋಕೆ ಬಂದು. ನಮ್ಮ ಧಾರವಾಡದ ಪದ್ಮಾ ಥಿಯೇಟ್ರಿಗೆ ಬಂದೀವಿ. 6 to 9 movie ಐತಿ. ಸೊ ಬಂದ್ವಿ. ಸಾಯಂಕಾಲ ಟೈಮಲ್ಲಿ ರೀ. ನನ್ನ ತಮ್ಮಾಗ ಚಹಾ ಬೇಕಾಗ್ಬಿಟ್ಟೈತಿ. ಇರಲಿ ಬಿಡೋಪ ಅಂದರು ಕೇಳಲೇ ಇಲ್ಲ. ಇನ್ನೂ ಟೈಮ್ ಐತೆ ಬರ್ರಿ, ಚಹಾ ಕುಡ್ದು ಬರೋಣ ಅಂಥೇಳಿ ಇಲ್ಲಿ ಕರ್ಕೊಂಬಂದ. ಅಲ್ಲೇ ಹಿಂದ್ಗಡೆ ಮೇಘದರ್ಶಿನಿ ಹೋಟೆಲ್, ತುಂಬಾ ಫೇಮಸ್ ಹೋಟೆಲ್ ಅಂತಲೇ ಹೇಳ್ಬೋದು. ಅಲ್ಲೇ ಬಂದೀವಿ. ಏನು ತಿನ್ನೋಕೇನು ತೊಗೊಳ್ಳಿಲ್ಲ, ಯಾಕಂದ್ರೆ ಮಧ್ಯಾಹ್ನ ಊಟ ಆಗಿತ್ತು. ಚಹಾ ಅಷ್ಟು ಕುಡಿದು ನಾವು ವಾಪಸ್ ಥಿಯೇಟ್ರಿಗೆ ಬಂದ್ವಿ ನೋಡ್ರಿ. ಇದು ಪದ್ಮಾ ಥಿಯೇಟ್ರ್. ನಾನು ಅವ್ರಿಗೆ ಚಾಸ್ತಿ ಮಾಡತ್ತಿದ್ದೆ, ನೋಡ ನಾನು ಥಿಯೇಟ್ರಿಗೆ ಕರ್ಕೊಂಡು ಬಂದೇನಿ ಮೂವಿ ತೋರ್ಸಕ್ಕಂತೇಳಿ. ಆಯ್ತು ಬಿಡು, ವಿತೌಟ್ ಟಿಕೆಟ್ ಕರ್ಕೊಂಡು ಹೋಗಿ ನಮಗಂತ ಅವರು ಚಾಸ್ತಿ ಮಾಡಾಕತ್ತಿದ್ರು. ಸೊ ಹಿಂಗೆ ಇನ್ನೂ ಟೈಮ್ ಇತ್ತು, ಅಂದ್ರೆ 3ರಿಂದ 6ರದ್ದು ಬಿಡೋದು ಇನ್ನೂ ಟೈಮ್ ಇತ್ತು. ಸೊ ಅದು ಬಿಟ್ಟಾದ ನಂತರ 6ದ್ದು ಶೋ ಸ್ಟಾರ್ಟ್ ಆಗ್ತೈತಿ. ಭಾಳ ದಿನ ಆಗಿತ್ತು ದರ್ಶನ್ ಅವ್ರ ಮೂವಿ ನೋಡಿ, ಖುಷಿ ಆಗ್ತೈತಿ. ಸೊ ಹೀಗಾಗಿ ಬಂದೀವಿ ನೋಡ್ರಿ. ಬರ್ರಿ ಈ ಒಂದು ವ್ಲಾಗ್ನ, ಯಾಕಂದ್ರೆ ಹೇಳಿದೆ ನಿಮಗೆ ಸಾಕಷ್ಟು, ಅಂದ್ರೆ ಹೇಳಿದೆ ಬೇಜಾರ್ನಾಗಿತ್ತು ಏನು ಸ್ವಲ್ಪ ಅಂತ ಹೇಳಿ. ಅದಕ್ಕೆ ತಮ್ಮ ಇರ್ಲಿವ ಅಂದ್ರೆ ಎಲ್ಲರೂ ಸೇರಿಬಿಟ್ಟಿದ್ವಲ್ಲ, ಮತ್ತು ಅವನು ಅಪರೂಪಕ್ಕೆ ನಮಗೂ ಸಿಗೋದು. ಅವ ಬಂದಾಗ ಇವ್ರದ್ದು ಕಾಲೇಜು ಸ್ಕೂಲು ಹಿಂಗೆ ಹೋಗಿರ್ತಾರೆ. ಇವತ್ತೆಲ್ಲರೂ ಇದ್ವಿ, ಬರ್ರಿ ಹೋಗೇ ಬರೋಣ ಅಂತ. ಮತ್ತು ನನ್ನ ತಮ್ಮ ಆಯಿತು, ನನ್ನ ಮಗ ಆಯಿತು, ದರ್ಶನ್ ಅವರ ದೊಡ್ಡ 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 ಅಭಿಮಾನಿಗಳು. ಸೊ ನನಗೂ ಇಷ್ಟನೇ, ನಾನು ಇಲ್ಲ ಅಂತ ಹೇಳಂಗಿಲ್ಲ, ನನಗೂ ಇಷ್ಟ ದರ್ಶನ್ ಅವ್ರಂದ್ರೆ. ಸೊ ಹೀಗಾಗಿ ಅವ್ರ ಮೂವಿ ನೋಡೋಕೆ ನಾವು ಬಂದೀವಿ ವಿತ್ ಆಲ್ ಕಂಪ್ನಿ. ಬರ್ರಿ ಎಂಜಾಯ್ ಮಾಡೋಣ ಮೂವಿ.
ಮೂವಿ ಬಂದು ಬಹಳ ದಿವಸ ಆಗಿತ್ತು ಮತ್ತು ಹಬ್ಬ ಕೂಡ ಇತ್ತಲ್ಲ, ಸೊ ಅಷ್ಟೊಂದೇನು ರಶ್ ಇರಲಿಲ್ಲ. ಬಟ್ ಎಂಟ್ರೆನ್ಸ್ ಮಾತ್ರ ನಾವು ಒಳಗೆ ಥಿಯೇಟ್ರ್ನಾಗ ಫಸ್ಟ್ ಆಗಿದ್ದಂತ ಹೇಳ್ಬೋದು. ಸೊ ಮೂವಿ ಅಂತೂ ಸ್ಟಾರ್ಟ್ ಆಯಿತು. ನಂತರದಲ್ಲಿ ಯಾವುದೇ ವಿಡಿಯೋ ಮಾಡಲಿಲ್ಲ. ಮೂವಿ ನೋಡಿ ಮನೆಗೆ ಬಂದ್ವಿ ಸ್ನೇಹಿತರೆ, ಸೂಪರ್ ಆಗಿತ್ತು. ಮತ್ತು ಹಬ್ಬ ಆದಮೇಲೆ ನಾವು ನಮ್ಮ ಮನೆಗೆ ವಾಪಸ್ ಬಂದ್ವಿ. ವಾಪಸ್ ಬಂದಿಂದ ಅವತ್ತೊಂದು ದಿವಸ ಕಾವೇರಿಗೆ ರಜೆ ಇತ್ತು. ಹೀಗಾಗಿ ಸ್ವಲ್ಪ ಗ್ಯಾಸಿಂದೆಲ್ಲ ಸ್ವಲ್ಪ ಎಣ್ಣೆ ಜಿಡ್ಡು ಭಾಳ ಆಗಿತ್ತು ರೀ. ನನಗಲ್ಲೇ ಹಿಂದೆ ತೊಳಿಲಿಕ್ಕೆ ಸಮ ಆಗಂಗಿಲ್ಲಲ್ಲ, ಹೀಗಾಗಿ ಇವತ್ತು ಇದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಇವತ್ತು ಕ್ಲೀನ್ ಮಾಡಾಕತ್ತೀವಿ ನೋಡ್ರಿ. ಎಲ್ಲನೂ ಕೆಳಗೆ ಎತ್ತಿಟ್ಟು ಈಗೇನೈತಿ ಹಿಂದ್ಗಡೆ ಎಲ್ಲನೂ ಸ್ವಚ್ಛ ಸೋಪ್ ನೀರು ಹಾಕಿ, ಆಮೇಲೆ ಒಂದು ಇದನ್ನು ಏನಂದ್ರೆ ಒಂದು ಸ್ಪ್ರೇ ತರಿಸಿದ್ದೆ ನಾನು. ಅದ್ರದ್ದು ಹ್ಯಾಪಿ ಪ್ಲ್ಯಾನೆಟ್ ಅವ್ರದ್ದನ್ನು ತರಿಸಿದ್ದೆ. ಚಲೋ ಬೇಗ ಇದು ವಾಶ್ ಆಗ್ತೈತಿ, ಜಿಡ್ಡೆಲ್ಲ ಬೇಗ ಹೋಕ್ಕೈತಂತ. ಬಟ್ ನಮ್ಮ ಕಾವೇರಿಗೆ ಅದು ಕಂಫರ್ಟ್ ಆಗಲಿಲ್ಲ. ನಾವು ಹೆಂಗೆ ಆ್ಯಸ್ ಯೂಶ್ವಲ್ ಹೆಂಗೆ ತೊಳಿತೀವಿ ಹಂಗನ ಆಕಿ ತೊಳೆದ್ಲ ಅಂತ ಹೇಳ್ಬೋದು. ಸೊ ಎಲ್ಲ ಕ್ಲೀನ್ ಮಾಡ್ತಾ ಇದ್ರೆ ಅಲ್ಲಿವೆಲ್ಲ ಸಾಮಾನು ಏನೈತಿ ಕೆಳಗಿಟ್ಟೀನಿ. ನೀರಿನ ಮೇಲೆ ಒಂದು ದುಪ್ಪಟ್ಟ ಕೂಡ ಹಾಕೀನಿ ನಾನು. ಆಮೇಲೆ ಈಗ ಭಾಳ ದಿವಸ ಆತು ನಾನು ಬರೀ ಊರು ಅಲ್ಲಿ ಇಲ್ಲಿ ಹೋಗೋದಾಗಿತ್ತು ಅಂಥ ಬ್ಲಾಗ್ಸನ್ನ ನಿಮ್ಗೆ ಶೇರ್ ಮಾಡೀನಿ. ಅದ್ರೊಳಗೆ ಕಾವೇರಿ ಸ್ವಲ್ಪ ರೇರ್ ಆಗಿದ್ಲು, ಯಾಕಂದ್ರೆ ಆಕಿದ್ದು ಡ್ಯೂಟಿ ಇರ್ತೈತಲ್ರಿ. ಸೊ ಹಿಂಗಾಗಿ ಹೋಗ್ಬಿಡ್ತಾಳೆ. ಮತ್ತು ಆಕಿ ಬೆಳಗ್ಗೆ ಡ್ಯೂಟಿಗೆ ಹೋದ್ಮೇಲೆ ಆಲ್ಮೋಸ್ಟ್ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿರ್ತೀನಿ. ಹಿಂಗಾಗಿ ಅಪರೂಪ ಕಂಡಿರಲಿಲ್ಲ. ನಿನ್ನೆ ವಿಡಿಯೋ ಒಳಗೆ ಒಬ್ರು ಕಮೆಂಟ್ ಹಾಕ್ಯಾರು ಕಾವೇರಿ ಎಲ್ಲಿ ಅಂತ. ಕಾವೇರಿ ಎಲ್ಲಿ ಹೋಗಿಲ್ರಿ, ಇಲ್ಲೇ ಇದ್ದಾಳು. ಆದರೆ ವಿಡಿಯೋದಾಗ ಸ್ವಲ್ಪ ಕಡ್ಮೆ ಕಡ್ಮೆ ಅದಾಳ ಅಂತಲೇ ಹೇಳ್ಬೋದು. ಸೊ ಇಲ್ಲೇ ಅದಾಳ ನೋಡ್ರಿ. ಮತ್ತು ಈ ರೀತಿ ರಜೆ ಇದ್ದಾಗ ಸ್ವಲ್ಪ ಈ ಥರ ಕ್ಲೀನಿಂಗ್ ಕೆಲಸ ಎಲ್ಲ ಮೀನ್ಸ್ ಮೇನ್ ಅಂದ್ರೆ ನನಗೆ ಯಾವ್ದು ಕಷ್ಟ ಆಗ್ತೈತಿ ಅಂಥದನ್ನು ಕಾವೇರಿ ಇದ್ದಾಗ ಇಟ್ಕೊಂಡಿರ್ತೀನಿ ನಾನು. ಆಕೆ ನನಗೆ ಹೆಲ್ಪ್ ಮಾಡ್ತಾ ಅಂಥೇಳಿ. ಮತ್ತು ಆಕೆ ಅದನ್ನು ಮಾಡಕತ್ರೆ ಆಕೆ ಕೈಯಾಗ ಏನು ಆಕೆಗೆ ಹೆಲ್ಪ್ ಬೇಕು ಅದನ್ನು ನಾನು ಮಾಡ್ತಾ ಇರ್ತೀನಿ. ಮತ್ತು ಹಂಗಂದ್ರೆ ಎಲ್ಲ ಕ್ಲೀನಿಂಗ್ ಆಗ್ತಾವ್ರಿ. ಇಲ್ಲಾಂದ್ರೆ ಫುಲ್ ಬಿಟ್ಬಿಟ್ವಿ ಅಂದ್ರೆ ಅಗದಿ ಜಿಡ್ಡಾತಂದ್ರೆ ಅಂದ್ರೆ ಸ್ವಚ್ಛ ಆಗಂಗೇ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಇದಾದಾಗ ಮಾಡ್ಕೊಂಡ್ರೆ ನೀಟ್ ಇರ್ತೈತಿ, ಸ್ವಚ್ಛ ಇರ್ತೈತಿ ಮನೆ ಅಂಥೇಳಿ. ಮತ್ತು ನನಗಂತೂ ಒಂದು ಸ್ವಲ್ಪ ಇದಾದ್ರೆ ಸಮಾಧಾನನ ಆಗಂಗಿಲ್ಲ. ಅದಕ್ಕೋಸ್ಕರ ಇಲ್ಲ ಇರು ಇನ್ನೊಂದು ಆಕಿಗೂ ರಜೆ ಐತಿ ಇರ್ರಿ ಇನ್ನು 2 ದಿನ ಅಂದ್ಲ ತಂಗಿ. ಇಲ್ವಾ ಈ ಥರ ಒಂದು ಸ್ವಲ್ಪ ಸ್ವಚ್ಛ ಮಾಡ್ಕೊಳ್ತೀವಿ ಸ್ವಲ್ಪ ಗ್ಯಾಸಿಂದ ಮತ್ತು ಫ್ರಿಜ್ಜು ಕೂಡ ಸ್ವಲ್ಪ ಕ್ಲೀನ್ ಮಾಡೋದೈತಿ, ಇಲ್ಲ ತಗೋ ಹೋಗ್ತೀವಿ, ಇಬ್ಬರು ಕೂಡ ಆದ್ರೆ ನನಗೂ ಬೇಗ ಆಗ್ತೈತಿ, ಸಮ ಆಗ್ತೈತಿ ಅಂತ ಹೇಳಿ ಬಂದುಬಿಟ್ವಿ. ನಮ್ಮ ಜೊತೆ ಬೆನ್ನು ಹತ್ತಿ ನಮ್ಮ ತನು ಪುಟಾಣಿನೂ ಬಂದಾಳು. ಆಕಿನೂ ಅವ್ರ ಆಂಟಿಗೆ ಅಂಥದ್ದು ಇಂಥದ್ದು ಒಂದೊಂದು ಒಂದೊಂದು ಹೆಲ್ಪ್ ಮಾಡಕತ್ತಿದ್ಲು. ಮತ್ತು ನಾನೊಂದಿಷ್ಟು ಚಾಕ್ಲೇಟ್ಸ್ನ ಎತ್ತಿಟ್ಟಿರ್ತೀನಿ, ಆಕೆ ಯಾವಾಗಾದರೂ ಕಾಡುವಾಗ ಕೊಡ್ತೀನಿ, ಇಲ್ಲಾಂದ್ರೆ ಆಟ ಆಡೋಕೆ ಈ ಥರ ಸ್ಕೆಚ್ ಪೆನ್ನು ಕ್ರೇಯಾನ್ಸು ಎತ್ತಿಟ್ಟಿರ್ತೀನಿ, ತೊಗೊಂಡು ಡ್ರಾಯಿಂಗ್ ಅದು ಮಾಡ್ತಿರ್ತಾಳೆ. ಇಲ್ಲಾಂದ್ರೆ ಬರೀ ಮೊಬೈಲ್ ಕಡೆ ಲಕ್ಷ್ಯ ಹೋಗ್ಬಿಡ್ತೈತ್ರಿ. ಯಾಕಂದ್ರೆ ನಾವು ಮೊಬೈಲ್ನಾಗ ಇರ್ತೀವಲ್ಲ, ವಿಡಿಯೋ ಆಗಿರ್ಬೋದು, ಎಡಿಟ್ ಆಗಿರ್ಬೋದು, ಇಲ್ಲ ನಾವು ಮೊಬೈಲ್ನಾಗ ಟೈಮ್ ಪಾಸ್ ಮಾಡ್ತಿರ್ತೀವಿ. ಅದನ್ನ ನೋಡುತ್ತಲೇ ಅಂದ್ರೆ ಮಕ್ಕಳಿಗೂ ಏನಾಗ್ಬಿಡ್ತೈತೆ ಅಂದ್ರೆ ಅವ್ರಿಗೆ ಮೊಬೈಲ ಬೇಕಾಗ್ಬಿಡ್ತೈತೆ ರೀ. ಹೀಗಾಗಿ ನಾವು ಒಂದು ಸ್ವಲ್ಪ ಆಕಿಗೆ ಬೇರೆ ಕಡೆ ಲಕ್ಷ್ಯ ಕೊಡೋಕೆ ಏನಾರ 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 ಆ್ಯಕ್ಟಿವ್ ಇಡ್ತೇವೆ ಅಂತ ಹೇಳ್ಬೋದು. ಇಲ್ಲ ಸಣ್ಣ ಪುಟ್ಟ ಈ ಥರ ಕೆಲಸಗಳನ್ನ ಹಚ್ತೀವಿ, ರೂಢಿನೂ ಆಗ್ತೈತಿ, ಆಮ್ಯಾಗ ಅವರಿಗೆ ಮೊಬೈಲಿಂದ ಸ್ವಲ್ಪ ದೂರ ಇಟ್ಟಂಗೂ ಆಗ್ತೈತೆ ಅಂತ ಹೇಳಿ. ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಎಡಿಕ್ಟ್ ಆಗಿಬಿಡ್ತಾರೆ. ಇಷ್ಟಿಟ್ಟನ ಎಷ್ಟೋ ಎಡಿಕ್ಟ್ ಆಗ್ಯಾರ ಅಂತಲೇ ಹೇಳ್ಬೋದು ಮೊಬೈಲಿಗೆ ಮಕ್ಕಳು. ಅದಕ್ಕೋಸ್ಕರ ಸ್ನೇಹಿತರೆ ನೋಡ್ರಿ, ಈಗೆಲ್ಲ ಸ್ವಚ್ಛ ಮಾಡೋದಾಯಿತು. ನಾನು ಜೋಡ್ಸೋಕೆಲ್ಲ ಇಲ್ಲಿ ಕೆಳಗಿಟ್ಟಿದ್ವಲ್ರಿ, ಅವನ್ನೆಲ್ಲ ಸ್ವಲ್ಪ ಆಕೆಗೆ ಕೊಡಾಕತ್ತೀನಿ, ಕೊಟ್ಟು ಹೆಲ್ಪ್ ಮಾಡಾಕತ್ತೀನಿ ಯಾವ ರೀತಿ ಜೋಡಿಸೋದು ಏನು ಅಂತ ಹೇಳಿ. ಸೊ ಈ ರೀತಿಯಾಗಿ ಅವತ್ತು ಕ್ಲೀನಿಂಗ್ ಎಲ್ಲ ಮಾಡ್ಕೊಂಡ್ವಿ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಈ ಒಂದು ವ್ಲಾಗ ನಿಮ್ಮ ಎಲ್ಲರಿಗೂ ಇಷ್ಟ ಆದ್ರೆ ತಪ್ಪದ ಲೈಕ್ ಕೂಡ ಕೊಡ್ರಿ, ಹಾಗೇನೆ ಎಲ್ಲರೊಂದಿಗೆ ಶೇರ್ ಮಾಡಿರಿ. ಯಾರೆಲ್ಲ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಬಾಜೂರಂತ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ ಸ್ನೇಹಿತರೆ.
ನೋಡ್ರಿ, ಮಗನ ಸಂಬಂಧ ಚಪಾತಿ ಮಾಡತ್ತ.
ಮತ್ತೆ ಬಂದಾವ ಪಾಪ. ನಾನು ಮಧ್ಯಾಹ್ನ ಹಾಕಿದ್ದೆ ಅನ್ನ ಸಾರು ಕೋಟ್ ಚಪಾತಿ.
ಅದೇ ಲಿಂಬೆ ಹಣ್ಣಿಟ್ಟು ಬಂದಿದ್ರ ನೋಡ್ರಿ. ದೊಡ್ಡ ಹೀರೋ ಇವ. ಇವನ್ಗ ಸಂಬಂಧ ಎಲ್ಲ ಮಾಡ್ತಾರ. ತಗೋ.
ಅರ್ಧ.
ಅವಂಗೊಂದು ಕೊಡ್, ಗಿರಿಗೊಂದು
ಬೇಡ.
ಚಪಾತಿ ಕೊಡಂಗ. ನೋಡ್ರಿ,
Triangle. Triangle. R
ಚಂದಂತ ಊಟ ಮಾಡೋಣ ಬರ್ರಿ. ನೀ ಹೇಳು ಚಿಂಟೆ.
ಊಟ ಮಾಡೋದು ಬರ್ರಿ ಫ್ರೆಂಡ್ಸ್.
ಗುಳಿಗೆ ಮತ್ತೆ ತಗೊಂಡೇನೇನು ಗಿರಿ?
ಬರೀ ಫ್ರೆಂಡ್ಸ್, ಊಟ ಮಾಡು. ಯಾಕ?
ಮತ್ತೆ ಗುಳಿಗೆ ತಗೊಂಡೇನೇನ?
ತಗೊಂಡೇನಕ್ಕ.
ತಗೊಂಡಿ?
ಹಾ.
ಇದು ಅದರ ನೆಕ್ಸ್ಟ್ ಡೇ ನೋಡ್ರಿ. ಎಲ್ಲ ಕ್ಲೀನಿಂಗ್ ಮಾಡಿ ಆದಮೇಲೆ ಮಧ್ಯಾಹ್ನ ಊಟಕ್ಕೆ ಬಂದಿದ್ರ ಗಿರೀಶ ಮತ್ತು ಮಗ. ಅಡುಗೆ ಎಲ್ಲ ಮಾಡಿ ಮುಗಿಸಿ ಅಷ್ಟೇ ವಿಡಿಯೋ ಮಾಡಿದ್ದೆ. ಅದರ ನೆಕ್ಸ್ಟ್ ಡೇ ಏನೈತಿ, ಸ್ವಲ್ಪ ಬ್ಯಾಂಕಿನ ಕೆಲಸ ಇದ್ದವು, ಪೋಸ್ಟ್ ಆಫೀಸಿಗೆ ಹೋಗೋದಿತ್ತು. ಹೀಗಾಗಿ ನಾನು ರೆಡಿಯಾಗಿ ಹೊರಟೆ. ಹೋಗ್ಬೇಕು ಹೋಗ್ಬೇಕು ಅನ್ನಕತ್ತನ ಒಂದು 8-10 ದಿವಸ ಆಗಿತ್ತು, ಆಗಿದ್ದೇ ಇಲ್ಲ. ನಾಳೆ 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 ಅನ್ನೋದಾಗಿತ್ತು. ಬಟ್ ಇವತ್ತಂತೂ ಹೋಗಲೇಬೇಕಿತ್ತು. ಯಾಕಂದ್ರೆ ನನ್ನ ತಂಗಿದ ಕೆಲವೊಂದಿಷ್ಟು ಗೋಲ್ಡನ್ನು ನಾನು ನನ್ನ ಕಷ್ಟಕ್ಕೆ ಏನಂದ್ರೆ ಬ್ಯಾಂಕಲ್ಲೇ ಲೋನ್ ಮಾಡಿಸಿದ್ದೆ, ಅದನ್ನ ಇಟ್ಬಿಟ್ಟು ಅದ್ರದ್ದು ರಿನ್ವಲ್ ಇತ್ತು ರೀ. ರಿನ್ವಲ್ ಮಾಡಿಸೋದಿತ್ತು, 1 ಇಯರ್ ಆಗಿಬಿಟ್ಟಿತ್ತು. ಸೊ ಹೀಗಾಗಿ ನನಗಿನ್ನೂ ಕೂಡ ಆ್ಯಕ್ಚುಲಿ ಕಾರ್ ಏನು ಪರ್ಚೇಸ್ ಮಾಡಿದೆಲ್ಲ ಆ ಟೈಮ್ ಒಳಗೆ ನಾನು ಆಕೆ ಕಡೆ ಇಸ್ಕೊಂಡಿದ್ದೆ ಅವನು ಗೋಲ್ಡ್, ನನಗೆ ಕೊಡೋ ಹೆಲ್ಪಿಗೆ ಆಕೈತಂತ. ಸೊ ಅದನ್ನು ಅಕೌಂಟ್ನಾಗ ಇಟ್ಟು ನಾನು ಅದ್ರ ಮ್ಯಾಗ ಲೋನ್ ತೊಗೊಂಡಿದ್ದೆ. ಕೈ ಸಾಲ ಎಲ್ಲ ಮನೆಗೆ ಏನು ಮಾಡಿದ್ದೆ ಅದೆಲ್ಲ ಕಾರ್ ಸೇಲ್ ಮಾಡಿ ಅದನ್ನೆಲ್ಲ ತೀರಿಸಿದೆ. ಬಟ್ ಕಾರಿಗೋಸ್ಕರ ಆಕಿ ಗೋಲ್ಡ್ ತೊಗೊಂಡಿದ್ನಲ್ಲ, ಅದನ್ನು ನನಗೆ ಆಕಿಗೆ ಬಿಡಿಸ್ಕೊಡೋಕೆ ಇನ್ನೂ ಆಗಿಲ್ಲ, ಅದೊಂದು ಮಾತ್ರ ಉಳ್ದೈತಿ. ಕೆಲವೊಂದಿಷ್ಟು ನಂದೊಂದಿಷ್ಟು ಚೈನು, ಒಂದಿಷ್ಟು ಜುಮ್ಕ ಅದೊಂದಿಷ್ಟು ಐತಿ ಬ್ಯಾಂಕಲ್ಲೇ, ಆ ಲೋನು ಐತಿ, ಅದ್ರ ಮ್ಯಾಗೂ ಲೋನ್ ಐತಿ. ಬಟ್ ನಂದು ಕ್ಲಿಯರ್ ಆಗಲಿ ಬಿಡಲಿ, ನನಗೆ ಅದ್ರದ್ದೇನು ಸಮಸ್ಯೆ ಇಲ್ಲ. ದೇವ್ರು ಯಾವಾಗ ಹಸ್ತಾನ ಅದನ್ನು ನೋಡಿ ತೆಗಿಸಿ ಹಾಕುವಾಕೆ ಬರ್ತೈತಿ. ಆದ್ರೆ ನನ್ನ ತಂಗಿದು ಮಾತ್ರ ನಾನು ಆದಷ್ಟು ಬೇಗ ಅದನ್ನು ಬಿಡಿಸ್ಕೊಡ್ಬೇಕು. ಅದನ್ನು ನಾನೀಗ ಅದಕ್ಕೋಸ್ಕರ ಇನ್ನು ನಂತರ ನೋಡ್ರಿ, ಯಾಕಂದ್ರೆ ಉಳ್ದಿದ್ದಂತೂ ಎಲ್ಲ ಲೋನ್ ಕ್ಲಿಯರ್ ಆಯಿತು. ನಿಮಗೆ ಗೊತ್ತನೇ ಐತಿ, ನಾನು ಇದ್ದಿದ್ದಂಥ ಕಾರನ್ನು ಸೇಲ್ ಮಾಡಿ ಆ ಸೇಲ್ ಬಂದಿದ್ದು ಮಾಡಿ ಬಂದಂಥ ಅಮೌಂಟಿಂದ ನಂದೇನೈತಿ ಸಾಲಗಳನ್ನು ನಾನು ತೀರಿಸ್ಕೊಂಡೆ. ಬಟ್ ಇದು ಗೋಲ್ಡ್ ಲೋನ್ ಅಷ್ಟೇ ರೀ, 2 ಗೋಲ್ಡ್ ಲೋನ್ ಅದಾವ, ಒಂದು ನಂದೈತಿ, ಅದು ಪರವಾಗಿಲ್ಲ. ಬಟ್ ತಂಗಿದು ಮಾತ್ರ ನಾನು ಮಾಡಿಕೊಡ್ಬೇಕು, ಬಿಡಿಸ್ಕೊಡ್ಬೇಕು. ಆದ್ರೆ ಅದನ್ನು ರಿನ್ವಲ್ ಆದರೂ ಮಾಡಿದ್ರೆ ಆಯಿತು ಅಂತ ಹೇಳಿ ಅದಕ್ಕೋಸ್ಕರ ಬ್ಯಾಂಕಿಂದ ಕಾಲ್ ಬಂದಿತ್ತು ನನಗೆ, ಅದಕ್ಕೋಸ್ಕರ ನಾನು ಹೋಗಲೇಬೇಕಾಗಿತ್ತು. ಮೊದಲಿಗೆ ಸ್ವಲ್ಪ ಪೋಸ್ಟಲ್ಲಿ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ನಾನು ಕೆನರಾ ಬ್ಯಾಂಕಿಗೆ ಬಂದೆ. ಯಾಕಂದ್ರೆ ಲೋನ್ಸ್ ಎಲ್ಲ ಇರೋದು ಇಲ್ಲೇನ ನಮ್ಗೆ, ಅದಕ್ಕೋಸ್ಕರ ಅದನ್ನೂ ಬಂದು ಅದನ್ನೂ ರಿನ್ವಲ್ ಮಾಡಿಸಿ ಮನೆಗೆ ಬಂದೆ ಅಂತಲೇ ಹೇಳಬಹುದು. ನೋಡೋಣ ಯಾವಾಗಾಗತ್ತ, ದೇವ್ರಿಗೆ ಅದನ್ನ ಕೇಳ್ಕೊಳ್ತೀನಿ. ಆದಷ್ಟು ಅಕ್ಕಿದೊಂದು ಕ್ಲಿಯರ್ ಮಾಡಿಬಿಟ್ನೆ ಅಂದ್ರೆ ಎಲ್ಲ ಲೋನ್ ಕ್ಲಿಯರ್ ಆಗಿಬಿಡ್ತೈತೆ ಅಂತ ಹೇಳಿ, ಯಾವುದು ಟೆನ್ಷನ್ ಇಲ್ಲ. ಆಮ್ಯಾಗ ಆರಾಮಾಗಿ ನನ್ನ ಲೈಫ್ ನಾನು ಮಾಡ್ಕೊಳ್ಬೋದು. ಅದೊಂದು ಆದಷ್ಟು ಬೇಗನೆ ಆಗಲಿ. ಅದಾದ ನಂತರ ಮನೆಗೆ ಬಂದಿದ್ದೆ. ಮನೆಗೆ ಬಂದಾದ ನಂತರ ತಮ್ಮ ಮತ್ತು ತರುಣ್ ಬಂದಿದ್ದರು. ಸೊ ಬಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅವರು ಕೂಡ ಹೋದರು ನೋಡ್ರಿ ಸ್ನೇಹಿತರೆ. ಇದಿಷ್ಟ ಆಗಿತ್ತು ನೋಡ್ರಿ ಇವತ್ತಿನ ಬ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಳ್ತೀನಿ. ಮತ್ತು ಆರ್ಡರ್ಸ್ ಎಲ್ಲ ತೊಗೊಳಕತ್ತೀನಿ. ಖಂಡಿತವಾಗ್ಲೂ ನೀವು ಯಾರಿಗೇನಾದರೂ ಬೇಕಾದರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ನಾನು ಕ್ವಿಕ್ಕಾಗಿ ಫ್ರೆಶ್ ಆಗಿ ಮತ್ತು ಮಾಡಿ ಕಳಿಸ್ಕೊಡ್ತೀನಿ. ಇದರಿಂದ ಏನಾಗ್ತೈತಂದ್ರೆ, ಹೇಳ್ದಲ್ಲ, ನನ್ನ ಒಂದು ಜೀವನಕ್ಕೆ ಏನೈತಿ ಸ್ವಾವಲಂಬಿ ಬದುಕಿಗೆ, ಇಂಡಿಪೆಂಡೆಂಟ್ ಲೈಫಿಗೆ ಭಾಳ ಅಂದ್ರೆ ಭಾಳ ಹೆಲ್ಪ್ ಆಕೈತಿ. ನಿಮ್ಮ ಕಡೆಯಿಂದ ಸಹಾಯ ಆಗ್ತೈತಿ ಮತ್ತು ನನ್ನ ಬಿಸ್ನೆಸ್ಸಿಗೂ ಸಹಾಯ ಆಗ್ತೈತಿ. ಅದಕ್ಕೋಸ್ಕರ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಕೇಳೋದಿಷ್ಟೇ, ನನ್ನ ಡೈಲಿ ಲಾಗ್ನ ವಾಚ್ ಮಾಡಿರಿ ಎಂಡ್ವರೆಗೆ, ಮತ್ತು ಆದಷ್ಟು ಶೇರ್ ಮಾಡಿರಿ, ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿರಿ. ಮತ್ತೇನೈತಿ, ನಿಮಗೇನಾದರೂ ಬೇಕಾದರೆ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಕೊಡಿರಿ, ಮತ್ತು ನಾನು ಕ್ವಿಕ್ಕಾಗಿ ಮಾಡಿ ಕಳಿಸ್ಕೊಡ್ತೀನಿ. ಇದರಿಂದ ತುಂಬ ಅಂದ್ರೆ ತುಂಬ ಸಹಾಯ ಆಕೈತಿ ಸ್ನೇಹಿತರೆ. ಹಾಗೆಯೇ ಯಾರು ಲೋಕಲ್ ಧಾರವಾಡದವ್ರು ಇದ್ದೀರಿ, ನಿಮ್ಗೆ ಅಡುಗೆ ಕೂಡ ಬಿಸಿ ಅಡುಗೆ ಕೂಡ ಬೇಕಾದರೂ ನಾನು ಮಾಡಿಕೊಡ್ತೀನಿ. ಪಲ್ಯ ಆಗಿರ್ಬೋದು, ರೊಟ್ಟಿ ಚಪಾತಿ ಆಗಿರ್ಬೋದು, ರೈಸ್ ಆಗಿರ್ಬೋದು, ಒಂದು 10-12 ಮೆಂಬರ್ಸ್ವರೆಗೇನು ನಾನು ಮಾಡಿಕೊಡ್ತೀನಿ ನೋಡಿರಿ ಫ್ರೆಶ್ ಆಗಿ. ಖಂಡಿತವಾಗ್ಲೂ ಕಾಂಟ್ಯಾಕ್ಟ್ ಮಾಡಿರಿ. ಮತ್ತು ನಿಮ್ಮೆಲ್ಲರ ಎಲ್ಲ ರೀತಿಯ ಸಹಾಯ ನನಗೆ ಅವಶ್ಯ ಐತಂತ ನಾನು ಕೇಳ್ಕೊಳ್ತೀನಿ. ಮತ್ತು ಇಲ್ಲಿವರೆಗೆ ಯಾರೆಲ್ಲ ಸ್ನೇಹಿತರು ನನಗೆ ಸಹಾಯ ಮಾಡ್ಕೊಂಡು ಬಂದಿರಿ, ಸಪೋರ್ಟ್ ಮಾಡ್ಕೊಂಡು ಬಂದಿರಿ, ಎಲ್ಲರಿಗೂ ಧನ್ಯವಾದಗಳು.